ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಗೈಸ್. ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಅಯ್ಯೋ, ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತು ಏನಂದರೆ ವಿಶೇಷ ದಿನ. ಹಾಗೆ ನಾನು ಒಂದು ಪುಟ್ಟ ಲಾಗ್ ಮಾಡುವ ಅಂತ. ನನ್ನ ಫ್ರೆಂಡ್ ಇದ್ದಾಳೆ, ಫ್ರೆಂಡಿನ ಮಗುವಿನ ಬರ್ತ್ಡೇ ಇವತ್ತು. ಹಾಗೆ ನಾನು ಸ್ವಲ್ಪ ಅವಳಿಗೆ ಸರ್ಪ್ರೈಸ್ ಮಾಡುವ ಅಂತ ಬಿಟ್ಟು ಬರ್ತ್ಡೇಗೆ ಹಾಗೆ ಬೆಳಗ್ಗೆ ಪತ್ತಲ್ ಮಾಡಿದ್ದೆ. ನೈ ಪತ್ತಲ್ ಅಂತ ಹೇಳ್ತಾರಲ್ಲ, ಹಾಗೆ ಪತ್ತಲ್ ಮಾಡಿ ಸಾರು ಸಾಂಬಾರು ಇತ್ತು. ಹಾಗೆ ಟೆಂಪಲಿಗೆ ಹೋಗಬೇಕಲ್ಲ, ಹಾಗೆ ನಾನು ನಾನ್ ವೆಜ್ ಏನು ಮಾಡಲಿಲ್ಲ. ಹಾಗೆ ಕೇಕ್ ರೆಡಿ ಮಾಡಿದೆ, ನಾನೇ ರೆಡಿ ಮಾಡಿದ್ದೆ. ಹಾಗೆ ಸರ್ಪ್ರೈಸ್ ಅವರಿಗೆ ಗೊತ್ತಿಲ್ಲ ಇತ್ತು ಕೇಕೆಲ್ಲ ಮಾಡಿದ್ದು. ಅವ್ರು ಆಚೆ ಇರುವಾಗ ನಾನು ಕೇಕ್ ಮಾಡಿದೆ. ಮತ್ತು ಪಾಯಸ ಪಾಯಸ ರೆಡಿ ಮಾಡಿದೆ, ಸೇಮಿಗೆ ಪಾಯಸ. ಹಾಗೆ ಮತ್ತು ಮಗುವಿಗೆ ಪುಗ್ಗಿ ಇದು ಬೆಲೂನ್ ಡೆಕ್ರೇಷನ್ ಮಾಡಲಿಕ್ಕೆ, ಜಸ್ಟ್ ಸಣ್ಣದಾಗಿ ಡೆಕ್ರೇಷನ್ ಮಾಡಲಿಕ್ಕೆ ಅವಳ ಹತ್ರ ಹೇಳಿದೆ, ಸ್ವಲ್ಪ ಸಹಾಯ ಮಾಡು ಬಾ ಅಂತ. ಹಾಗೆ ಅವಳು ಬಂದಳು. ನಾನು ಅವಳು ಇಬ್ಬರು ಸ್ವಲ್ಪ ಡೆಕೋರೇಷನ್ ಮಾಡಿದ್ವಿ. ಸಿಂಪಲಾಗಿ ಮಾಡಿದ್ದು, ತುಂಬ ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ. ಮಗುವಿಗೆ 2 ವರ್ಷದ ಬರ್ತ್ಡೇ ಹಾಗೆ ಹಾಗೆ ನಾನೊಂದು ಸಣ್ಣ ಪುಟ್ಟ ಫ್ರೇಮ್ ಒಂದು ಗಿಫ್ಟ್ ಮಾಡಿದೆ. ನೋಡಿ ಯಾವ ಥರ ಇದೆ ಅಂತ. ನನಗೆ ಮಗುವಿಗೆ ಬರ್ತ್ಡೇ ವಿಶಸ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ವಿಶಸ್ ಮಾಡಿ ತಿಳಿಸಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ನನ್ನ ವೀಡಿಯೋ. ಹಾಗೆ ಹೊಸ ಜನ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹೋಗನಿಲ್ಲಪ್ಪ. Happy birthday to you, happy birthday to you, happy birthday to you Pavani.
ಮತ್ತೆ ಮತ್ತೆ.
ಕಟ್ ಮಾಡ್ಲೆ, ಕಟ್ ಮಾಡ್ಪ್ಲೆ ಬಾಬೆ. ಹಾಂ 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 ದತ್ತನು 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 ಪೀಸ್ ದತ್ತನು. ಹಾಂ, ಗುಡ್. ಮಾನ್ ಮಾಡ್ಪ. ವಾವ್, ಮಾನ್ಪುಲೆ ಮಾನ್ಪುಲೆ. Wow, happy birthday. ನಾಚಿಗೆ.
ನನ್ನ ಕೈಯಲ್ಲೆಲ್ಲ ಮಣ್ಣಾಗಿ.
ಅಲ್ಲಿ ಮುಟ್ಟಬೇಡ.
ಅಮ್ಮನಿಗೆ, ನಾನು ಅಮ್ಮನಿಗೆ.
ಅಮ್ಮನಿಗೆ ಕೊಡೋದು ಬೇಡ. ಹಾಂ, ಪಾವನಿ ಒಂಚೂರು ತಿನ್ಸಿ ಚಿನ್ನ. ಅದೇ ಇಲ್ಲಿ ಮಾಮ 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 ವಾ.
ನಿಮಗೆ ಉಂಟು ಹ್ಯಾಪಿ ಬರ್ಡೇ. ಹಾಂ, ಹ್ಯಾಪಿ ಬರ್ಡೇ.
ಇಲ್ಲಿ ಎರಡು ಇದ್ದಾವೆ ಈಚೆ.
Happy birthday. ಎಂತಿದು? Happy birthday ಎಲ್ಲರಿಗೆ ಆಯ್ತಲ್ಲ.
Happy birthday.
ಹಾಲು ಪಾಯಸ ನೋಡ್ಕೊಳ್ಳಿ, ಚೆಲ್ಬೋದಿಲ್ಲ.
ನನ್ನ ಮಗ ನೀವು ಕೊಡೆ. ನಿನ್ನ ಅಲ್ಲ ಬಾ ಇವನೊಂದು.
ನಾನು ಹೆಂಗೆ ತೆಗ್ದಿಲ್ಲ ಅಂತಿಲ್ಲಮ್ಮ.
ಅಮ್ಮಗೆ ಅಷ್ಟೇ.
Happy birthday.
ಹಾಂ, ಇದೆಲ್ಲರಿಗೂ ತಿನ್ಸಿ, ಇಲ್ಲಿದ್ದಾರೆಲ್ಲ.
ಇಲ್ಲಿ.
ಚೂರು ಚೂರು ಜಾಸ್ತಿ ಕೊಡ್ಬೇಡಿ.
ನಿನ್ನ ಮುಟ್ಟಬೇಡ. ಹ್ಞೂ, ಇದಕ್ಕೆ.
ಅದಕ್ಕೆ ಅಂತ ಹೆಸರಿಲ್ವಾ?
ಸುದಿಸಿಗೆ.
ಸುದೀಶ್ ಬಾಯ್.
ಸೈಡ್ದು.
ಟಾವೆಲ್ ತೆಗೆದು ಬಿಸಾಕಿದೆ. ಈಗ ಪಾಯಸ ನೋಡ್ಕೊಳ್ಳೆ.
ಹಾಂ ಹಾಂ.
ಆಂಟಿ ಬೇಸ್ಕೊಟ್ಟು ಬರ್ಲಿ.
ಆಂಟಿದು ಮುಸ್ಲಿ. ಹ್ಞೂ, ಆಯ್ತು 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 ಆಯ್ತು. ಹಾಂ, ಬಂದ್ ಮಾಡಿ.
ಸಾಕು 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 ಸಾಕು.
ಹಾಗೆ ತಿನ್ನೋದಲ್ಲ, ಸೈಡಿಂದ. ಹಾಗೆ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಮಕ್ಕಳು ಗೌಜಿ ಮಾಡ್ತಿದ್ರು ಕೇಕ್ನೆಲ್ಲ. ಹಾಗೆ ನಾವು ಮತ್ತೆ ದೇವಸ್ಥಾನಕ್ಕೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ದೇವಸ್ಥಾನಕ್ಕೆ ಹೋಗುವಂತ ಇತ್ತು. ನಾನ್ ವೆಜ್ ಏನು ಮಾಡಿಲ್ಲ ಇತ್ತು. ದೇವಸ್ಥಾನಕ್ಕೆಲ್ಲ ಹೋಗಿ ಬರುವಂತಿತ್ತು. ಮದ್ದೂರು ದೇವಸ್ಥಾನಕ್ಕೆ ಹೋದ್ವಿ ನಾವೆಲ್ಲ. ದೇವಸ್ಥಾನಕ್ಕೆ ಹೋಗಿ ನಾವು ಕೈ ಮುಗಿದು ಅಲ್ಲಿಂದ ನಾವು ಮಲ್ಲ ದೇವಸ್ಥಾನಕ್ಕೆ ಹೋದ್ವಿ. ಮಲ್ಲ ದುರ್ಗಾ ಪರಮೇಶ್ವರಿ ಟೆಂಪಲಿಗೆ ಸಹ ಹೋಗಿ, ಅಲ್ಲಿಂದ ಅಲ್ಲಿ ಸಹ ಹೋಗಿ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ ನಂತರ ನಾವು ನೋಡಿ ಮಲ್ಲ ದುರ್ಗಾ ಪರಮೇಶ್ವರಿ ಟೆಂಪಲ್. ಹಾಗೆ ನಾವು ಟೆಂಪಲ್ ವಿಸಿಟ್ ಮಾಡಿ ಮನೆಗೆ ಬಂದ್ವಿ. ನೆಕ್ಸ್ಟ್ ಮತ್ತು ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ವಿ. ಹಾಗೆ ಚಿಕನ್ ತಗೊಂಡು ಬಂದ್ವಿ. ಚಿಕನ್ ತಗೊಂಡು ಬಂದುಬಿಟ್ಟು ಕಬಾಬಿಗೆ ರೆಡಿ ಮಾಡಿಟ್ಟಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಚಿಕನ್ ಕಟ್ ಮಾಡೋಕ್ಕೆ ಹೋಗಿದ್ದೆ. ಹಾಗೆ ರೆಡಿ ಮಾಡಿ ಇಟ್ಬಿಟ್ಟು ಮತ್ತೆ ಕ್ಲೀನ್ ಮಾಡಿ ಹಾಗೆ ಬಂದು ಕಾಯಿಸುವಂತ ಹೇಳ್ಬಿಟ್ಟು ಎಣ್ಣೆ ಇಟ್ಟು ಕಾಯಿಸ್ತಾ ಇದ್ದೆ. ಕಬಾಬ್ ನೋಡಿ ಚೆನ್ನಾಗಿ ಕಾಯ್ತಾ ಉಂಟು.
ಹಾಗೆ ಕಬಾಬ್ ಮಾಡಿಕೊಂಡ್ವಿ. ಕಬಾಬ್ ಮಾಡಿಕೊಂಡು ಮತ್ತು ಸ್ವಲ್ಪ ಬೇರೆ ಕೆಲಸ ಎಲ್ಲ ಇತ್ತು. ನಾನು ಅಲ್ಲಿ ಕಾಯಿಸ್ಲಿಕ್ಕೆ ಇಟ್ಬಿಟ್ಟು ನಾನು ಹೋದೆ. ಕಾಯುವಾಗ ನನ್ನ ಫ್ರೆಂಡ್ ಇದ್ಲು, ಹಾಗೆ ಅವಳು ಕಾಯಿಸ್ಕೊಳ್ತಾಯಿದ್ಲು. ಹಾಗೆ ಲಾಸ್ಟಿಗೆ ನಾನು ಸ್ವಲ್ಪ ಕೆಲಸ ಇತ್ತು, ಹಾಗೆಲ್ಲ ಚಿಕನ್ ಗೀ ರೈಸ್ ಮಾಡಲಿಕ್ಕೆಲ್ಲ ರೆಡಿ ಮಾಡೋಕ್ಕೆ ಮಾಡ್ತಾಯಿದ್ವಿ. ಹಾಗೆ ಗೀ ರೈಸ್ ಮಾಡಿದ್ವಿ. ಮತ್ತು ಚಿಕನ್ ಸಾರು ಲೈಟಾಗಿ
ಅಡಿನ ತಿರುಗಿಸ್ದ.
ಚಿಕ್ಕದಾಗಿ ಅವಳಿಗೆ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಮನಸ್ಸಲ್ಲಿತ್ತು. ಹಾಗೆ ನಾನೊಂದು ಸಣ್ಣದಾಗಿ ಒಂದು ಸರ್ಪ್ರೈಸ್ ಮಾಡಿದ್ದೆ ಮಕ್ಕಳಿಗೆ. ಹಾಗೆ ಚಿಕನ್ ಸಾರು, ಗೀ ರೈಸು ಮತ್ತು ಕಬಾಬ್ ಮಾಡಿದ್ದೆ. ಹಾಗೆ ನೋಡಿ, ಮಾರ್ನಿಂಗ್ ಕೇಕ್ ಕಟ್ ಮಾಡಿ ಲಾಸ್ಟಿಗೆ ಇದ್ದಿದ್ದ ಕೇಕನ್ನು ಫುಲ್ ಅವಳೇ ಉಡಿ ಉಡಿ ಮಾಡ್ಕೊಂಡು ತಿಂತಿದ್ದಾಳೆ.
ಅಪ್ಪ.